ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭ ಕಾಮನೆಗಳು. ಸ್ವಾತಂತ್ರ್ಯ ನಮ್ಮೆಲ್ಲರ ಜನ್ಮಸಿದ್ಧ ಹಕ್ಕು ಅಂತ ನಂಬಿದವನು. ಸ್ವಾತಂತ್ರ್ಯದ ಮುಂದೆ ಇನ್ನೇನೂ ಇಲ್ಲ. ಅದು ಒಂದು ದೇಶದ ಸ್ವಾತಂತ್ರ್ಯ, ಅದು ಒಂದು ವ್ಯಕ್ತಿಯ ವೈಯಕ್ತಿಕ ಸ್ವಾತಂತ್ರ್ಯ, whatever it may be. ಈ ಸಂದರ್ಭದಲ್ಲಿ ತಮಗೆ ನಾನು ಎರಡು ಫೋಟೋಗಳನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಈ ಫೋಟೋ ನನ್ನ ಅಜ್ಜ ಮತ್ತು ಅಜ್ಜಿಯದು. ನನ್ನ ಅಜ್ಜ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ. ನನಗೆ ಹೆಮ್ಮೆ ಆ ಕಾರಣಕ್ಕಾಗಿ. ಇಡೀ ಸಂಸಾರದ ಆಸ್ತಿಯನ್ನು ಕಳೆದುಕೊಂಡರೂ ನನ್ನ ಅಜ್ಜನ ಹೋರಾಟದ ಕಿಚ್ಚು ಕಡಿಮೆ ಆಗಲಿಲ್ಲ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಧುಮುಕಿ ಯರವಾಡ ಜೈಲಿನಲ್ಲಿ ಅವರು ಶಿಕ್ಷೆಯನ್ನು ಅನುಭವಿಸಿದರು. ಆ ಹಂತದಲ್ಲಿ ಸಂಸಾರ ಬೀದಿಗೆ ಬಂದು ಬಿದ್ದಿತ್ತು. ನನ್ನ ಅಜ್ಜಿ ಇಡೀ ಕುಟುಂಬವನ್ನು ನೋಡಬೇಕಾಗಿತ್ತು. ಇರುವ ಆಸ್ತಿಯೆಲ್ಲ ಕರ ನಿರಾಕರಣ ಚಳವಳಿಗೆ 42ರ ಚಳವಳಿಯಲ್ಲಿ ಹೊರಟೋಗಿತ್ತು. ಎಲ್ಲ ಆಸ್ತಿಯನ್ನು ಕಳೆದುಕೊಂಡಿದ್ವಿ. ಅರ್ಧ ಕೆಜಿ 1 ಕೆಜಿ ಅಕ್ಕಿಯನ್ನು ತಂದು ಅನ್ನ ಮಾಡ್ತಾಯಿದ್ರು. ಆದರೆ ಅವರ ಸ್ವಾತಂತ್ರ್ಯದ ಕಿಚ್ಚು ಕಡಿಮೆ ಆಗಲಿಲ್ಲ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಮತ್ತು ಸಿದ್ದಾಪುರ, ಸಿರಸಿ ಪ್ರದೇಶಗಳಲ್ಲಿ ಬಹಳಷ್ಟು ಜನ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ದರು. ಸ್ವಾತಂತ್ರ್ಯ ತಮ್ಮ ಜನ್ಮಸಿದ್ಧ ಹಕ್ಕು, ಅದು ಅವರ ಘೋಷಣೆಯಾಗಿತ್ತು. ಅದಕ್ಕೆ ಎಲ್ಲ ರೀತಿಯ ತ್ಯಾಗಕ್ಕೂ ಅವರು ಸಿದ್ಧರಿದ್ದರು. ನಮ್ಮ ಮನೆಗಳು ಏನಿವೆ ಅದು ಅರಣ್ಯದ ಮಧ್ಯೆ ಇರುವ ಮನೆಗಳು. ಆ ಮನೆಗಳಿಗೆ ಅಂದರೆ ನೀವು ಇತ್ತೀಚಿನ ನಾನು ಕಾಲೇಜಿಗೆ ಹೋಗುವವರೆಗೂ ಕೂಡ ಅಲ್ಲಿ ನೀವು ಪೇಟೆಗೆ ಹೋಗಿದ್ರೆ 6 ಕಿಲೋಮೀಟರ್ ನಡೆದು ಹೋಗ್ಬೇಕು, ಅಂದರೆ ರಸ್ತೆಗಳೇ ಇಲ್ಲಿರೋದು. ಅಲ್ಲಿ ಈ ಸ್ವಾತಂತ್ರ್ಯ ಚಳವಳಿಯ ಕರಪತ್ರಗಳನ್ನು ಸಿದ್ಧಪಡಿಸುವಂಥದ್ದು, ಸಭೆಗಳನ್ನು ನಡೆಸುವಂಥದ್ದು, ಇಂಥದ್ದೆಲ್ಲ ನಡೀತಾ ಇತ್ತು. ಅಂಥ ಕುಟುಂಬದಿಂದ ಬಂದ ಹೆಮ್ಮೆ ನನಗೆ. ಆದ್ದರಿಂದ ಈ ದೇಶದ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವ, ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ಮಾತನಾಡುವ ಎಲ್ಲ ರೀತಿಯ ಹಕ್ಕು ನನಗಿದೆ. ಅದರ ಜೊತೆಗೆ ಪ್ರೀತಿ ಇದೆ ನನಗೆ. ನನ್ನ ಕುಟುಂಬ ಮಾಡಿದ ತ್ಯಾಗ ಅದು ನನ್ನ ಹೆಮ್ಮೆ. ಯಾಕಂದರೆ ನಮ್ಮ ಕುಟುಂಬದವರು ಯಾರೂ ಕೂಡ ಎಲ್ಲೋ ಬಂದುಬಿಟ್ಟು ಸ್ವಾತಂತ್ರ್ಯ ಚಳವಳಿಯಿಂದ ದೂರ ಇದ್ದು ಆಯಿತಾ ಬ್ರಿಟಿಷರೇ ಇರಲಿ ಅಂತ ಭಾಷಣ ಹೊಡೆದವರಲ್ಲ.
ಅಲ್ವಾ, ಅಥವಾ ಸಂಘ ಪರಿವಾರದ ಇದಕ್ಕೆ ಹೋದವರಲ್ಲ, ಆ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ನಾನು. ಆ ಕಾರಣಕ್ಕಾಗಿ ನನಗೆ ನನ್ನ ಕುಟುಂಬದ ಅದರ ಹೆಮ್ಮೆ. ಆ ಕಾರಣಕ್ಕೆ ನನ್ನ ಅಜ್ಜ ಅಜ್ಜಿಯರನ್ನು ಈ ಸ್ವಾತಂತ್ರ್ಯ ಸಂದರ್ಭದಲ್ಲಿ ತುಂಬ ಪ್ರೀತಿಯಿಂದ ನೆನೀತೇನೆ. ನನ್ನ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ನಿಮ್ಮ ಹೋರಾಟ, ತಮ್ಮ ಕಿಚ್ಚು, ಸ್ವಾತಂತ್ರ್ಯದ ಒಂದಿದು ಅದೆಲ್ಲ ಕೂಡ ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿದೆ. ಆದ್ದರಿಂದ ನಾನು ನನ್ನ ಸ್ವಾತಂತ್ರ್ಯಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕೆ ಯಾವ ತ್ಯಾಗಕ್ಕಾದ್ರೂ ಸಿದ್ಧ. 1000 ಜನ ಫೇಕ್ಗಳು ಬಂದರು ಅವ್ರನ್ನ ಎದುರಿಸಬಲ್ಲೆ ನಾನು. ಫೇಕ್ಗಳನ್ನ ಎದುರಿಸೋಕ್ಕೆ ನಾನು ಸಿದ್ಧ ಇದ್ದೆ. ಎನಿವೆ, ಇದನ್ನು ನಾನು ಮೊದಲು ಹೇಳಬೇಕಾದ ಮಾತು. ಇನ್ನೊಂದು ಸಲ ನೋಡಿ ನನ್ನ ಅಜ್ಜ ಅಜ್ಜಿಯ. ಈಗ ಇವತ್ತು ಎರಡು ವಿಚಾರದ ಬಗ್ಗೆ ಮಾತಾಡ್ತೀನಿ. ಒಂದು, ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಮಾತನಾಡಿದ್ದು, ಕೆಂಪು ಕೋಟೆಯ ಮೇಲೆ ಮಾತನಾಡಿದ್ದು. ಇದು ಅವರ ಮೂರನೆಯ ಭಾಷಣ. ಉಳಿದ ಎರಡು ಭಾಷಣಗಳಿಗೂ ಇವತ್ತು ಅವರು ಮಾಡಿದ ಭಾಷಣಕ್ಕೂ ತುಂಬ ವ್ಯತ್ಯಾಸ ಇತ್ತು. ಅಂದರೆ ಅವರಲ್ಲಿ ಪ್ರತಿಪಕ್ಷಗಳನ್ನು ದಾಳಿ ಮಾಡುವ ರೋಷ ಇತ್ತಲ್ಲ, ಆ ರೋಷದ ಪ್ರಮಾಣ ಕಡಿಮೆ ಆಗಿದೆ. ಎಲ್ಲವುದಕ್ಕೂ ಕೂಡ ನೆಹರು ಕಾರಣ ಅಂತ ಅವರೇನು ವಾದ ಮಂಡಿಸ್ತಿದ್ರು, ಅದು ಆ ಕಿಚ್ಚನ್ನು ಕಳೆದುಕೊಂಡಿತ್ತು. ಎಲ್ಲ ಜಗತ್ತಿನಲ್ಲಿ ಆಗಿರೋದಕ್ಕೆಲ್ಲ ನೆಹರು ಕಾರಣ ಅಂತ. ಇವತ್ತು ಪೆಟ್ರೋಲ್ ಜರ ಆಯ್ತಾ ನೆಹರು ಕಾರಣ, ಎಲ್ಲ ಬಸ್ ನಿಂತ್ಕೊಳ್ತಾ ನೆಹರು ಕಾರಣ, ಮಣಿಪುರದಲ್ಲಿ ಏನಾಯ್ತೋ ನೆಹರು ಕಾರಣ. ಇಂತಹ ಮಾತುಗಳು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮೋದಿಯನ್ನು ಬದಲು ಮಾಡಿದರು ಅಂತ ನನಗನ್ಸುತ್ತೆ ಅವರ ಭಾಷಣದಲ್ಲಿ. ಅದರ ಜೊತೆಗೆ ಅವರಿಗೆ ಇದ್ದ ಬಹುಮುಖ್ಯವಾದ ಸಮಸ್ಯೆ ಅಂದರೆ 10 ವರ್ಷಗಳಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಅವ್ರು ಹೇಳಬೇಕು. ಇದು ಸುಲಭ ಅಲ್ಲ. ಯಾಕೆಂದರೆ ಸುಳ್ಳುಗಳು ಅನಾವರಣಗೊಳ್ತಾ ಹೋಗ್ತವೆ. ಅವರು ಯಾವುದೋ ಜಲ ಮಿಷನ್ನಿಂದ 15 ಕೋಟಿ ಜನರಿಗೆ ಅಂದರು, ಅದು ತಲುಪ್ತಾ ಇಲ್ವೋ ಅನ್ನುವುದು ಅಲ್ಲಿದ್ದವ್ರಿಗೆ ಗೊತ್ತಿರುತ್ತೆ. ಎಲ್ಲ ಕಡೆ ಶೌಚಾಲಯ ಮಾಡಿಬಿಟ್ಟಿದ್ದೀನಿ ಅಂತ ಅಂದರೆ ಇವತ್ತಿಗೂ ಕೂಡ ರೈಲ್ವೆ ಹಳಿಗಳ ಪಕ್ಕ ಬೆಳಗಿನ ಜಾವ ಕೂತಿರ್ತಾರೆ ನೋಡಿ ಶೌಚಕ್ಕಾಗಿ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಎಷ್ಟು ಶೌಚಾಲಯಗಳಾಗಿವೆ ಅಂತ. ಸೊ ಮುಕ್ತ ಆರ್ಥಿಕತೆಯ ಬಗ್ಗೆ ಅವರು ಬಹಳ ಭಾಷಣ ಹೊಡೆದ್ರು, ಓಪನ್ ಮಾರ್ಕೆಟ್ ಬಗ್ಗೆ. ಆದರೆ ಅದನ್ನು ಪ್ರಾರಂಭ ಮಾಡಿದ ಮನಮೋಹನ್ ಸಿಂಗ್ ಅಂತ ಹೇಳುವಷ್ಟು ಇದು ಇಲ್ಲ ಅವರಿಗೆ. ಸೊ ಹೀಗಾಗಿ ಅವರ ಇವತ್ತಿನ ಭಾಷಣ ಏನಿತ್ತು, ಆ ಭಾಷಣದಲ್ಲಿ ಅವರು ಇದ್ದಂಥ ಒಂದು ಭಾಳ ಇದ್ರ ಸಿಚುವೇಶನ್, ಅದು ಡಿಫೆಂಡ್ ಮಾಡ್ಕೊಳ್ಳೋದು ಭಾಳ ಕಷ್ಟ, ಅಟ್ಯಾಕ್ ಮಾಡೋದು ಭಾಳ ಈಸಿ ಜೀವನದಲ್ಲಿ. ಯಾರು ಬೈಯೋದು ಭಾಳ ಈಸಿ. ನಾವೆಲ್ಲ ಭಾಳ ಜನ ಹಾಗೆ ಮಾಡ್ತೀವಿ, ಬೇರೆಯವ್ರು ಬೈದ್ಬಿಟ್ಟು ನಾವು ಮಹಾನ್ ಗ್ರೇಟ್ ಅಂದ್ಕೊಳ್ಳೋದು, ಅದು ಹೆಚ್ಚು ಕಾಲ ನಡೆಯಲ್ಲ. ಯಾಕೆಂದರೆ ನಾವು ಬೈತಾ ಬೈತಾ ಹೋದಾಗ ನಾವೇ ಬೆತ್ತಲಾಗ್ತಾ ಹೋಗ್ತೀವಿ. ಪ್ರಧಾನಿ ನರೇಂದ್ರ ಮೋದಿಯವರ ಸ್ಥಿತಿ ಹಾಗಿತ್ತು ಕಾಣುತ್ತೆ. 10 ವರ್ಷದ ಸಾಧನೆಯನ್ನು ಅವರು ಏನು ಹೇಳಿದರು, ಅಲ್ಲಿ ಎದುರು ಕೂತ ಜನ, ದೇಶದ ಜನರಿಗೆ ಸುಳ್ಳು ಯಾವುದು ಸತ್ಯ ಯಾವುದು ಗೊತ್ತಿರುತ್ತೆ. ಯಾಕೆಂದರೆ ಅವರೇ ಫಲಾನುಭವಿಗಳು. ಇಷ್ಟು ಕೋಟಿ ಹಣವನ್ನು ಕೊಟ್ಟಿದೆ ಅಂದರೆ ಕೋಟಿ ಹಣ ಬಂದಿದೆಯಲ್ಲ ಅವರಿಗೆ ಅಲ್ವಾ? That is a situation. So ಅದರಿಂದ ಇವತ್ತಿನ ಫಿಕ್ಸ್. ನಾನು ಇವತ್ತು ಅದ್ರ ಬಗ್ಗೆನೂ ಜಾಸ್ತಿ ಮಾತಾಡ್ತೇನೆ. ಇವತ್ತು ನಾನು ಮಾತನಾಡ್ತಾ ಇರೋದು ಒಂದು ಕಾಂಗ್ರೆಸ್ ಗ್ಯಾರಂಟಿಯ ಬಗ್ಗೆ ನಡೆಯುತ್ತಿರೋ ಚರ್ಚೆ ಬಗ್ಗೆ.
ಗ್ಯಾರಂಟಿ ಏನಿದೆ, ಕಾಂಗ್ರೆಸ್ ಗ್ಯಾರಂಟಿ, ಆ ಗ್ಯಾರಂಟಿಯನ್ನು ಪರಿಷ್ಕರಿಸುತ್ತೆ ಅನ್ನುವ ವರದಿ ಬರ್ತಾ ಇದೆ. ಹಲವು ಸಚಿವರುಗಳು ಕೂಡ ಗ್ಯಾರಂಟಿ ಪರಿಷ್ಕರಣದ ಬಗ್ಗೆ ಮಾತನಾಡತೊಡಗಿದ್ದಾರೆ. ಇದಕ್ಕೆ ನಾನು ಪ್ರಿಯಾಂಬಲ್ ಆಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಏನಾದರೂ ಈ ಗ್ಯಾರಂಟಿಯನ್ನು ಪರಿಷ್ಕರಿಸುವುದಾಗಲಿ ಬದಲಾಗುವುದಾಗಲಿ ಮಾಡಿದರೆ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಜನ ಅವರನ್ನು ಕ್ಷಮಿಸೋದಿಲ್ಲ. ನನಗೆ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಗ್ಯಾರಂಟಿ ನೀವು ಕೊಟ್ಟ ಭರವಸೆ. 5 ವರ್ಷಗಳ ಅವಧಿಯಲ್ಲಿ ಆ ಗ್ಯಾರಂಟಿಯನ್ನು ನೀವು ನಡೆಸ್ಕೊಳ್ಬೇಕಾದ್ದು ನಿಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ. ಈಗಲೇ ನೀವು ಪರಿಷ್ಕಾರಕ್ಕೆ ಕೈ ಹಾಕಿದರೆ ನೀವು ಮಾತನ್ನು ತಪ್ಪಿದವರಾಗ್ತೀರಿ. ಮಾತನ್ನು ತಪ್ಪಿದವರು ಇದ್ದರೆ ಅವರನ್ನು ಯಾರೂ ಕೂಡ ಕ್ಷಮಿಸೋದಿಲ್ಲ, ಈ ನಾಡಿನ ಜನ ಕೂಡ ಕ್ಷಮಿಸೋದಿಲ್ಲ. ಹಾಗಿದ್ರೆ ಯಾಕೆ ಇಂಥದ್ದಾಗ್ತಾ ಇದೆ? Welcome to the point. ಸುಮಾರು ಗ್ಯಾರಂಟಿಗಾಗಿ ಸುಮಾರು 60,000 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಫೈನ್. ಇದನ್ನು ಭರವಸೆ ಕೊಡಬೇಕಾದ್ರೆ ನಿಮಗದರ ಅರಿವಿರಬೇಕಲ್ವ? 60,000 ಕೋಟಿ ರೂಪಾಯಿ ಹೊಂದಾಣಿಕೆ ಮಾಡೋದು ಹೇಗೆ, ದುಡ್ಡು ಎಲ್ಲಿಂದ ತರಬೇಕು, ಎಲ್ಲಿಂದ ವಿನಿಯೋಗಿಸಬೇಕು ಮತ್ತು ಎಲ್ಲಿ ಅನಗತ್ಯವಾದ ವೆಚ್ಚಗಳಿರ್ತವೆ ಅದನ್ನು ಎಲ್ಲಿ ಕಟ್ಟಬೇಕು, ನಿಯಂತ್ರಿಸಬೇಕು. ಆ ಪ್ಲ್ಯಾನಿಂಗ್ ಕಾಂಗ್ರೆಸ್ ಪಕ್ಷಕ್ಕೆ ಚುನಾವಣೆಗೆ ಹೋಗಬೇಕಾದ್ರೆ, ಜನರಿಗೆ ಭರವಸೆ ನೀಡಬೇಕಾದ್ರೆ ಇರಬೇಕಾಗಿತ್ತು. ಸೊ ಅದಿಲ್ಲ ಅಂತಂದರೆ ನೀವು ಸುಮ್ಮನೆ ಗಾಳಿಲಿ ಗುದ್ದಾಟ ನಡೆಸಿದ ಕೆಲಸವನ್ನು ಮಾಡ್ತಾಯಿದ್ದೀರಿ. ಇನ್ನೂ ಅಧಿಕಾರಕ್ಕೆ ಬಂದ ಮೇಲೆ ನೋಡ್ಕೊಳ್ಳೋಣ ಅನ್ನೋ ಮನಸ್ಥಿತಿ ಉಡಾಫೆ ಇರ್ಬೋದು, ಅದು ಕೂಡ ಕ್ಷಮಾರ್ಹ ಅಲ್ಲ. ಇನ್ನು ಈಗ ಯಾಕೆ ಸಚಿವರುಗಳು ಮಾತನಾಡ್ತಿದ್ದಾರೆ? ದೇಶದ ಆರ್ಥಿಕ ಸ್ಥಿತಿಯ ಇಂದ ಪ್ರಾರಂಭವಾಗಿ ಕಷ್ಟ ಇದೆ, ದುಡ್ಡಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಯಾಕೆ ಮಾತಾಡೋಕೆ ಶುರು ಮಾಡಿದ್ದಾರೆ? ಇದು ಬಹಳ ಮಹತ್ವದ ಪ್ರಶ್ನೆ. ನೀವೆಲ್ಲ ಭಾಳ ಗಂಭೀರವಾಗಿ ಲಕ್ಷ್ಯ ಕೊಟ್ಟು ಕೇಳಬೇಕು. ಯಾಕೆ ಅಂದರೆ, ಒಂದು ಇವರ ವಾದ ಏನು ಅಂದರೆ, ಈ ಶಾಸಕರುಗಳು ಏನಿದ್ದಾರೆ, ಶಾಸಕರ ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ ನೀವು ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅನ್ನುವುದು ಅವರ ವಾದ. ಅಭಿವೃದ್ಧಿ ಕಾರ್ಯ ನಿಂತು ಹೋಗಿದೆ. ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ, ತಾವು ಒಂದು ಕ್ಷೇತ್ರದಿಂದ ಬಂದಿದ್ದರೆ ಅಲ್ಲಿ ಯಾವ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೀತವೆ ಅಲ್ವಾ, ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತವೆ, ಶಾಸಕರು ಆ ಅಭಿವೃದ್ಧಿ ಕಾರ್ಯದಲ್ಲಿ ಅವರ ಪಾಲುದಾರಿಕೆ ಹೇಗಿರುತ್ತೆ, ಶಾಸಕರಿಗೆ ಅಭಿವೃದ್ಧಿ ಬೇಕು ಅನ್ನುವುದು ತನ್ನ ಕಾನ್ಸ್ಟಿಟ್ಯೂಯೆನ್ಸಿ ಅಥವಾ ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಂತನೋ ಅಥವಾ ತನಗೆ ಸಿಗುವ ಕಮಿಷನ್ ಇದೆಯಲ್ಲ ಅದಕ್ಕೆ. ಈಗ ಒಂದು ಕ್ಷೇತ್ರಕ್ಕೆ ಸುಮಾರು 200ರಿಂದ 500 ಕೋಟಿಯವರೆಗೆ ಕೊಡ್ತಾರೆ ಅಂದ್ಕೊಳ್ಳಿ, approximately for the purpose of development. ಈ ಹಣ ನಿಂತಿದೆ ಅನ್ನೋದು ಶಾಸಕರಿಗೆ ದುಃಖ ಆಗಿದ್ದರೆ, ಮಂತ್ರಿಗಳಿಗೆ ದುಃಖ ಆಗಿದ್ದರೆ, ಯಾಕೆದು? ಯಾಕೆ ಅಂದರೆ ನೀವು ಕನಿಷ್ಠ 20ರಿಂದ 30% ಕಮಿಷನ್ ನೀವು ಕೇಳದಿದ್ದರೂ ಬರುತ್ತೆ ಒಂದು ಕಾನ್ಸ್ಟಿಟ್ಯೂನ್ಸಿ. ಅಂದರೆ ಸುಮಾರು 200ರಿಂದ 500 ಕೋಟಿ ರೂಪಾಯಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ವೆಚ್ಚ ಆದರೆ ಅದರಲ್ಲಿ 20ರಿಂದ 30% ಶಾಸಕರ ಕಿಸೆಗೆ ಹೋಗುತ್ತೆ. ಈ ಹಣ ನಿಂತೋಗಿದೆ. ಇವರಿಗೆಲ್ಲ ಅಭಿವೃದ್ಧಿ ಬಗ್ಗೆ ಮಹಾನ್ ಕಳಕಳಿ ಇದೆ ಅಂತ ನನ್ನ ನಂಬಿಕೆ. ಅದ್ರ ಜೊತೆ ಮಂತ್ರಿಗಳು ಕೆಲವರು ಮಾತಾಡ್ತಿದ್ದಾರೆ, ಹಲವು ಮಂತ್ರಿಗಳು. ಅವರಿಗೆ ಆಗುತ್ತಿರುವ ಸಮಸ್ಯೆ ಏನು ಅಂದರೆ, ಒಟ್ಟಾರೆಯಾಗಿ ಅವರಿಗೆ ಏನು ಅನುದಾನ ಬರುತ್ತೆ, ಆ ಅನುದಾನದಲ್ಲಿ ಕಡಿಮೆ ಆಗಿದೆ, ಆದ್ದರಿಂದ ನಮ್ಮ ಪರ್ಸೆಂಟೇಜ್ ನಿಂತಿದೆ ಅಂತ. ಆದರೆ ಆರ್ಥಿಕತೆ ಹಾಗಿರಲ್ಲ. ಆರ್ಥಿಕತೆ ನೀವು ಬಹಳ ಮುಖ್ಯವಾಗಿ ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ನಾನು ಮೊದಲಿಂದ ವಾದ ಮಾಡ್ತಾ ಬರೋದು ಗಾಂಧಿ ಪ್ರಣೀತವಾದ ಆರ್ಥಿಕತೆ. ಗ್ರಾಮೀಣ ಆರ್ಥಿಕತೆ ಬಹಳ ಮುಖ್ಯವಾದ್ದು. ಗ್ರಾಮೀಣ ಪ್ರದೇಶದಲ್ಲಿ ಮನಿ ಫ್ಲೋ ಆಗಬೇಕು. ಯಾಕೆಂದರೆ ಒಟ್ಟಾರೆ GDP ಪ್ರಮಾಣದಲ್ಲಿ ನಮ್ಮ ಕೃಷಿ GDPಯ ಪ್ರಮಾಣ ಭಾಳ ಕಡಿಮೆ. ಯಾಕೆಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಆಗಲ್ಲ. ಈ ಮನಿ ಫ್ಲೋ ಪ್ರಮಾಣ ಏನಿದೆ ಆ ಪ್ರಮಾಣ ಈ ಗ್ಯಾರಂಟಿಗಳಿಂದ ಹೆಚ್ಚಾಗಿದೆ. ಅಂದರೆ ಈ ಸರ್ಕಾರ ಕೊಡುತ್ತಿರುವ ಈ ಸೌಲಭ್ಯಗಳೇನಿವೆ ಗ್ರಾಮಾಂತರ ಪ್ರದೇಶದ ಜನಸಮುದಾಯಗಳಿಗೆ ಖರೀದಿಸುವ ಶಕ್ತಿಯನ್ನು ತುಂಬುವಂಥದ್ದು. ಅಂದರೆ it will indirectly helps to flow the money into the rural economy. ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಆಗುವುದಕ್ಕೆ, ಹರಿಯುವುದಕ್ಕೆ ಈ ಗ್ಯಾರಂಟಿ ಏನಿವೆ ಅದು ಹೆಲ್ಪ್ ಮಾಡಿದೆ. ಅದು ಹೇಗೆ ಅನ್ನೋದನ್ನು ನೀವು ಯಾವಾಗ ಶಕ್ತಿ ಯೋಜನೆ ಬಂತೋ ಆವಾಗಲೇ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು BJP ಆಗಿದ್ದರೂ ಕೂಡ, ಚಡ್ಡಿ ಆಗಿದ್ದರೂ ಕೂಡ, ಲಂಗೋಟಿ ಆಗಿದ್ದರೂ ಕೂಡ ಅವರು ಈ ಯೋಜನೆಯನ್ನು ಎಪ್ರಿಸಿಯೇಟ್ ಮಾಡಿದರು. ಮತ್ತು ಜನ ಇಂತಹ ಕ್ಷೇತ್ರಗಳಿಗೆ ಬರೋದು ಜಾಸ್ತಿ. ಏನಾಗುತ್ತೆ ಜಾಸ್ತಿ ಅಂದರೆ, ಈ ಧರ್ಮಸ್ಥಳಕ್ಕೆ ಯಾರೋ ಹೋಗ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಇನ್ನೆಲ್ಲ ಹೋಗ್ತಾರೆ. ಅವರು ಉಚಿತ ಬಸ್ನಲ್ಲಿ ಹೋದರೂ ಕೂಡ ಅವರು ಅಲ್ಲಿ ಖರೀದಿ ಮಾಡ್ತಾರೆ. ಮನಿ ಫ್ಲೋ ಪ್ರಾರಂಭ ಆಗೋದು. ಅಲ್ಲಿ ಎಲ್ಲ ಹೋಗೊಂದು ಹೂ ತಗೋಬೋದು, ಇನ್ನೊಂದು ತಗೋಬೋದು, ತಿಂಡಿ ತಿನ್ಬೋದು, ಮತ್ತೊಂದು ಮಾಡ್ಬೋದು. ಅದೆಲ್ಲ ಕೂಡ ಗ್ರಾಮೀಣ ಪ್ರದೇಶದ ಆರ್ಥಿಕತೆಯನ್ನು ಬಲಪಡಿಸುವ ಪ್ರಕ್ರಿಯೆಗಳೇ ಆಗಿವೆ ಶಕ್ತಿ ಯೋಜನೆಯಿಂದ. ಹಾಗೆಯೇ ಇನ್ನೊಂದು ಯಾವುದೋ ಕೊಟ್ಟಿರ್ತೀರಿ, ಒಂದು 2,000 ರೂಪಾಯಿ ತಿಳ್ಕೊಳ್ಳಿ.
2,000 ರೂಪಾಯಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆ 2,000 ರೂಪಾಯಿ ಅವರು ತೆಗೆದು ಬೇರೆದಕ್ಕೆ ಹೋಗೊಂದು ಚೂಡಿದಾರ ತಗೋಬೋದು, ಇನ್ನೊಂದು ತಗೋಬೋದು, ಮಾರ್ಕೆಟ್ನಲ್ಲಿ ಮನಿ ಫ್ಲೋ ಆಗುತ್ತೆ. ಆ ಮೂಲಕ ಇಂಡೈರೆಕ್ಟ್ಲಿ ರೂರಲ್ ಎಕಾನಮಿಯನ್ನು ಬಲಪಡಿಸುವಂಥ ಕೆಲಸವನ್ನು ಈ ಗ್ಯಾರಂಟಿಗಳು ಮಾಡಿವೆ. ಇದ್ರ ಬಗ್ಗೆ ಸಮೀಕ್ಷೆಗಳು ನಡೆದೇ ಇಲ್ಲ. ರಾಜ್ಯ ಸರ್ಕಾರ ಯಾರ್ದೋ ಕಂಪ್ನಿಯವರಿಗೆ ನಮ್ಮದು ಗ್ಯಾರಂಟಿ ಏನಾಗಿದೆ ನೋಡ್ರಿ ಅಂದರು, ಯಾರಿಗೆ ದುಡ್ಡು ಕೊಟ್ಟರು, ಯಾರೋ ದುಡ್ಡು ತಗೊಂಡ್ರೆ ಲಕ್ಷಾಂತರ ರೂಪಾಯಿ ತಗೊಂಡ್ರು, ಒಂದು ರಿಪೋರ್ಟ್ ಕೊಟ್ಟರು, ಮುಚ್ಕೊಂಡು ಹೋದರು. ಅವ್ರಿಗೆ ಯಾರಿಗೂ ಕೂಡ ಭಾರತದ ಗ್ರಾಮಾಂತರ ಆರ್ಥಿಕತೆಯ ಅರಿವು ಜ್ಞಾನ ಇಲ್ಲ. ಅದನ್ನು ತಿಳ್ಕೋದ್ರೆ ಗಾಂಧಿ ಆರ್ಥಿಕತೆ ಗೊತ್ತು, ಗಾಂಧಿ ಪ್ರಣೀತವಾದ ಆರ್ಥಿಕತೆ ಇತ್ತಲ್ಲ. ಇವತ್ತಿನ ದಿನ ಸ್ವಾತಂತ್ರ್ಯ ದಿನೋತ್ಸವ, you should understand that. ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುವ ಕೆಲಸವನ್ನು ಈ ಗ್ಯಾರಂಟಿ ಕೆಲಸಗಳು ಮಾಡಿವೆ. ಆದರೆ ಶಾಸಕರು ಮಂತ್ರಿಗಳಿಗೆ ಕಮಿಷನ್ ಬರೋದು ಪ್ರಾಬ್ಲಮ್ ಆಗಿದೆ. That is serious problem. Commission ಇಲ್ಲದೆ ವ್ಯವಹಾರ ಮಾಡಲ್ಲ ನಾವು. ನೀವು ಸುಮ್ಮನೆ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗ್ಬೋದು. ಕಮಿಷನ್ ಕಮಿಷನ್ ವ್ಯವಹಾರ ಬರೋ ದುಡ್ಡು ನಿಂತ ತಕ್ಷಣ ಮಾತಾಡ್ತಾ ದುಡ್ಡೇ ಇಲ್ಲ ಸರ್ಕಾರದಲ್ಲಿ. ಮಂತ್ರಿಗಳು ಮಾನ ಮರ್ಯಾದೆ ಇದೆಯೇನ್ರಿ ಇವರಿಗೆ? ಮಂತ್ರಿಗಳು ಶಾಸಕರಾಗಿದ್ದಾರೆ. ಕಾಂಗ್ರೆಸ್ ಜನ, ಕಾಂಗ್ರೆಸ್ನ ನಿಮ್ಮ 135 ಜನ ಆರಿಸಿದ್ರೆ ಈ ಗ್ಯಾರಂಟಿಗಳಿಂದ ಅರ್ಥ ಮಾಡ್ಕೊಳ್ರಿ. ಯಾಕೆ ಅರ್ಥ ಮಾಡ್ತಾರೆ? ಈಗ ಅದನ್ನು ಬದಲು ಮಾಡಬೇಕು ಅಂತ ಭಾಷಣ ಹೊಡಿತಾರ. ಅಧಿಕಾರ ನಿಮ್ಮ ಅಪ್ಪನ ಮನೆ ಆಸ್ತಿನ ನಿಮ್ದ ಇದು, ನಿಮಗೆ ಬಂದಿದ್ದ ಇದು? Why you are doing like ಅಲ್ವಾ? ಸೊ ಈಗ ಬದಲಾವಣೆ ಮಾತನಾಡ್ತಿದ್ರೆ ಅದು ಕಮಿಷನ್ಗಾಗಿ ಅಂತ ನನ್ನ ನಂಬಿಕೆ, ಬೇರೆ ಇಲ್ಲವೇ ಇಲ್ಲ. ಆದ್ದರಿಂದ ಇವತ್ತಿನ ಸ್ವಾತಂತ್ರ್ಯ ದಿನೋತ್ಸವ ಸಂದರ್ಭದಲ್ಲಿ ಗ್ಯಾರಂಟಿಗಳ ಲಾಭ ಪಡೆಯುವುದು ಅದು ಈ ದೇಶದ ಗ್ರಾಮಾಂತರ ಪ್ರದೇಶದ ಜನ ಇದ್ದಾರಲ್ಲ ಅವರ ಹಕ್ಕು. ನಿಮ್ಮ ಭರವಸೆ 5 ವರ್ಷ ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಕೊಂಡು, ಎಲ್ಲ ಮುಚ್ಕೊಂಡು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿ ಪರಿಷ್ಕರಣೆ ಮಾಡಿದ್ರು ಜನ ಒದ್ದು ಹೊರಗಾಕ್ತಾರೆ, BJP ಮತ್ತೆ ಬರುತ್ತೆ. ನೀವು ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡ್ಕೊಂಡು ಜೈ ಜೈ ರಾಮ್ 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 ಜೈ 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 ಅಂತ ಕೂತ್ಕೊಳ್ಳಿ ಅಷ್ಟೇ. ಕಾಂಗ್ರೆಸ್ ಹಣೆ ಬರಟ್ಟೆ. I will tell you, don't do that ಅಂತ ಮಿಸ್ಟೇಕ್ ಮಾಡಬೇಡಿ. ಅದರ ಸ್ಟಡಿ ಮಾಡಿಸಿ ಗ್ರಾಮಾಂತರ ಪ್ರದೇಶದಲ್ಲಿ ಈ ಯೋಜನೆಗಳು ಹೇಗೆ ಗ್ರಾಮೀಣ ಆರ್ಥಿಕತೆಗೆ ಹೆಲ್ಪ್ ಮಾಡಿವೆ ಇಂಡೈರೆಕ್ಟ್ಲಿ ಮತ್ತು ಮನಿ ಫ್ಲೋ ಹೇಗಾಗಿದೆ ಅಂತ. ಓಕೆ, ಎನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.